ಇದು ಈಗ ರೋಡ್ ಹಂಗ್ ಬಿಟ್ಬಿಡಿ. ನಿಮ್ದು ಸೈಟು 1, 2, 3, 4 ಅಂತ ಏನೋ ನೀವು ಎಲ್ಲ ಬೆಳಗ್ಗೆಯಿಂದ ಹೇಳ್ತಾ ಇದೀರಲ್ಲ, ಅದನ್ನ ಎಲ್ಲಿ ಬಿಟ್ಟಿದ್ದಾನೆ ಜಾಗ ಅದನ್ನ ತರಿಸಿ, ಅವನು ಯಾವ ಜಾಗ ಮಾಡಿದ್ದಾನೆ ಅದನ್ನ ತರಿಸಿ. ನಿಮ್ ಲೇಔಟ್ ಪ್ಲಾನು ಅಪ್ರೂವ್ಡ್ ಪ್ಲಾನ್ ಅಲ್ಲ. ನಾನು ಈಗ ಫುಲ್ ಡೀಟೇಲ್ ಆಗಿ ಹೇಳಿದ್ರೆ ನಿಮಗೆ ಪ್ರಾಬ್ಲಮ್, ನನಗಲ್ಲ. 1, 2, 3, 4 ಅಪ್ರೂವ್ಡ್ ಪ್ಲಾನ್ ಅಲ್ಲ.
ಕನ್ವರ್ಷನ್ ಜಾಗದಲ್ಲಿ ಉತ್ತಮ ಅವರನ್ನವ್ರ ಹತ್ರ ನಾನು 30, 31 ಸೈಟ್ ತಗೊಂಡೆ. ಆ ಸೈಟ್ನ ತಗೊಂಡಾಗ ಅಲ್ಲಿ ಸೈಟ್ ಇತ್ತು, ಈಗಲೂ ಇದೆ. ಸ್ವಲ್ಪ ದಿವಸ ಗ್ಯಾಪ್ ಕೊಟ್ಟು ನಾನು ಹೊರಗಡೆ ಬಂದು ನೋಡಿದಾಗ ಸೈಟೇ ಇಲ್ಲ.
ಈ ಸಾರ್ವಜನಿಕವಾಗಿ ಜನಗಳು ಓಡಾಡ್ತಾನೆ ಇದ್ರು. ಇದು ಮೂಲ ಯಾರ್ದು ಏನು ಅಂತ ನಮ್ಗೆ ಗೊತ್ತಿಲ್ಲ. ಸ್ಕೂಲ್ ವ್ಯಾನ್ಗಳಿಗೂ ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ, ಜನಗಳು ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ, ದನ ಕರುಗಳು ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ, ವೆಹಿಕಲ್ ಅವ್ರಿಗೆ ತೊಂದರೆ ಆಗ್ತಾ ಇದೆ.
ನೀವು ನೋಡ್ತಾ ಇರೋ ಸಾರ್ವಜನಿಕ ರಸ್ತೆ, ಆದರೆ ಇದೀಗ ಖಾಸಗಿ ವ್ಯಕ್ತಿಗಳು ಅದೇ ರಸ್ತೆಗೆ ಕಲ್ಲನ್ನ ಅಳವಡಿಸಿ ತಂತಿ ಬೇಲಿ ಹಾಕಿರೋದು ನೀವು ಕಾಣ್ತಾ ಇದ್ದೀರಾ. ಇದೇನಪ್ಪ, ಸರ್ಕಾರಿ ರಸ್ತೆಗೆ ಏಕಾಏಕಿ ಯಾರು ತಂತಿ ಬೇಲಿ ಹಾಕಿರೋದು ಅಂತಿದ್ದೀರಾ? ಹಾಗಿದ್ರೆ ನೀವೇ ನೋಡಿ. ಸರ್ವೆ ನಂಬರ್ 37 ಇಂಡ್ಲಬೆಲೆ ಗ್ರಾಮದಲ್ಲಿ 2007ರಲ್ಲಿ ಇದ್ದ ನಿವೇಶನ ಈಗ ಮಾಯ. ಕೃಷ್ಣಪ್ಪ ಎಂಬುವವರು 2007ರಲ್ಲಿ ಟೀಚರ್ಸ್ ಲೇಔಟ್ನಲ್ಲಿ 2 ನಿವೇಶನವನ್ನ ಖರೀದಿ ಮಾಡಿದ್ರು. ಖರೀದಿ ಮಾಡಿದಾಗ ಇದ್ದ ಸೈಟ್ಗಳು ಇದೀಗ ಮಾಯವಾಗಿದೆ ಎಂದು ಕೃಷ್ಣಪ್ಪ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ದಾಖಲೆಗಳ ಪ್ರಕಾರ ಪಂಚಾಯಿತಿಯಲ್ಲಿ ಖಾತೆ, ಕಂದಾಯ ಪ್ರತಿಯೊಂದು ಕಟ್ಟಲಾಗಿದೆ. ಆದರೆ 2007ರಲ್ಲಿ ತೆಗೆದುಕೊಂಡ ನಿವೇಶನ ಮಾತ್ರ ಇದೀಗ ಸ್ಥಳದಲ್ಲಿ ಕಾಣ್ತಾ ಇಲ್ಲ. ಈ ಬಗ್ಗೆ ಪಂಚಾಯಿತಿಯಲ್ಲಿ ಪ್ರಶ್ನಿಸಿದ್ರೆ ಪಂಚಾಯಿತಿ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ನೀಡ್ತಾ ಇದ್ದಾರೆ. ಇನ್ನು ಸರ್ವೆ ಮಾಡಿಸಿದಾಗ ರಸ್ತೆಯಲ್ಲಿ ಸೈಟ್ ಇರೋದು ಕಂಡು ಬಂದಿದ್ದು, ಇದೀಗ ರಸ್ತೆ ಕಂಬಿ ಬೇಲಿ ನಿರ್ಮಾಣ ಮಾಡಲಾಗಿದೆ. ಈ ವಿಚಾರ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಡಿಟಿ ನವೀನ್ ಭೇಟಿಯನ್ನ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಜೊತೆಗೆ ಈ ಒಂದು ವಿಚಾರವನ್ನ ಬಗೆಹರಿಸಿಕೊಡುತ್ತೇವೆ ಎಂದು ಮೊದಲು ತಂತಿ ಬೇಲಿಯನ್ನ ತೆಗೆಯುವಂತೆ ಕೃಷ್ಣಪ್ಪ ಅವರಿಗೆ ತಿಳಿಸಿದ್ದಾರೆ. ದಾಖಲೆಗಳ ಪ್ರಕಾರ ಇರುವಂತಹ ನಿವೇಶನ ಸ್ಥಳದಲ್ಲಿ ಇಲ್ಲ ಎಂಬುದು ಕೃಷ್ಣಪ್ಪ ಅವರ ಮಾತಾಗಿದೆ. ಸ್ಥಳೀಯರಿಗೆ ಮಾತ್ರ ರಸ್ತೆಯಲ್ಲಿ ತಂತಿ ಬೇಲಿ ನಿರ್ಮಾಣ ಮಾಡೋದ್ರಿಂದ ಓಡಾಡಲು ಸಾಕಷ್ಟು ಸಮಸ್ಯೆ ನಿರ್ಮಾಣವಾಗಿದೆ. ಒಟ್ಟಿನಲ್ಲಿ ರಸ್ತೆ ಜಾಗ ನಮ್ಮದು ಎಂದು ತಂತಿ ಬೇಲಿ ಹಾಕಿದ ವ್ಯಕ್ತಿಗಳ ತಪ್ಪ ಅಥವಾ ಸ್ಥಳ ಪರಿಶೀಲನೆ ಮಾಡದೆ ಖಾತೆ ಕಂದಾಯ ಜೊತೆಗೆ ಮನೆ ಕಟ್ಟಿಸಿಕೊಳ್ಳಲು ಲೈಸೆನ್ಸ್ ಅನ್ನು ನೀಡಿರೋದು ಪಂಚಾಯಿತಿ ಅಧಿಕಾರಿಗಳ ತಪ್ಪು ತಿಳಿಯುತ್ತಿಲ್ಲ. ಅದೇನೇ ಇರಲಿ, ಸಾರ್ವಜನಿಕ ರಸ್ತೆಯನ್ನ ಏಕಾಏಕಿ ಮುಚ್ಚೋದು ಸರಿಯಲ್ಲ. ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ತಂತಿ ಬೇಲಿ ತೆರವುಗೊಳಿಸಿ ರಸ್ತೆ ಬಿಡಿಸಿಕೊಳ್ಬೇಕು. ಅಲ್ಲಿನ ಸ್ಥಳೀಯರು ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಸ್ಥಳಕ್ಕೆ ಉಪ ತಹಶೀಲ್ದಾರ್ ನವೀನ್ ಕುಮಾರ್, ರಾಜಸ್ವ ನಿರೀಕ್ಷಕ ಮತ್ತು ಪಂಚಾಯಿತಿ ಅಧಿಕಾರಿಗಳು ಆಗಮಿಸಿ ಪರಿಶೀಲಿಸಿದ ನಂತರ ತಂತಿ ಬೇಲಿ ಹಾಕಿರುವಂತಹ ವ್ಯಕ್ತಿಗಳನ್ನ ಕರೆಸಿ ಮಾತನಾಡಿಸಿದಾಗ ಅಧಿಕಾರಿಗಳು ಮತ್ತು ರಸ್ತೆ ಒತ್ತುವರಿ ಮಾಡಿದಂತಹ ವ್ಯಕ್ತಿಗಳ ನಡುವೆ ಕೆಲ ಕಾಲ ಮಾತಿನ ಚಕಮಕಿ ನಡೆಯಿತು. ನಂತರ 2 ದಿನಗಳಲ್ಲಿ ಈ ಸಮಸ್ಯೆ ಬಗೆಹರಿಸುವುದಾಗಿ ಕಂದಾಯ ಅಧಿಕಾರಿಗಳು ಭರವಸೆಯನ್ನ ನೀಡಿ ತೆರಳಿದ್ದಾರೆ. ಆದರೂ ಇದುವರೆಗೆ ಇನ್ನೂ ತಂತಿ ಬೇಲಿ ತೆರವು ಮಾಡದೇ ಇರೋದು ಅಲ್ಲಿನ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಸಾರ್ವಜನಿಕವಾಗಿ ನಿನ್ನೆಯಿಂದ ಇಲ್ಲಿ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಕಾಂಪೌಂಡ್ ಹಾಕಿದ್ದಾರೆ. ಇದು ನಾವು ಒಂದು 40 ವರ್ಷದಿಂದ ನೋಡ್ತಾ ಇದ್ದೀವಿ ರೋಡು. ಈ ಸಾರ್ವಜನಿಕವಾಗಿ ಜನಗಳು ಓಡಾಡ್ತಾನೆ ಇದ್ರು. ಇದು ಮೂಲ ಯಾರ್ದು ಏನು ಅಂತ ನಮ್ಗೆ ಗೊತ್ತಿಲ್ಲ. ಸ್ಕೂಲ್ ವ್ಯಾನ್ಗಳಿಗೂ ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ, ಜನಗಳು ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ, ದನ ಕರುಗಳು ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ, ವೆಹಿಕಲ್ ಅವ್ರಿಗೆ ತೊಂದರೆ ಆಗ್ತಾ ಇದೆ. ಈ ಲೇಔಟ್ ಈ ರೋಡಿಗೆ ಮೂಲ ಇದೇ ರೋಡು, ಇದು ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ. ಅದೇನೇ ಇರಲಿ, ಏನೇ ಸಮಸ್ಯೆ ಇರಲಿ, ಅದೇನು ಮಾತಾಡ್ಕೊಳ್ಳಿ, ಈ ತುರ್ತಾಗಿ ಅಧಿಕಾರಿಗಳು ಅದನ್ನು ಬಂದು ಬಗೆಹರಿಸಬೇಕು, ಇದು ತೆರವು ಮಾಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
50-60 ವರ್ಷದಿಂದ ನೋಡ್ತಾ ಇದ್ದೀವಿ, ರಸ್ತೆ ಇದೆ ಇದು. ಇದು ಗೌರ್ಮೆಂಟ್ ರಸ್ತೆ ಅಂತ ಇದೆ ಇದು. ಇಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಅದಕ್ಕೆ ಅಧಿಕಾರಿಗಳು ಬಂದು ಇದು ಫಸ್ಟು ತೆರವುಗೊಳಿಸ್ಬೇಕು.
ಇವತ್ತಿನ ದಿವಸ ಇಲ್ಲಿ ಮೇನ್ ರೋಡ್ ಬರೋ ಇದು ಇಂಡ್ಲಬೆಲೆ ರೋಡ್ ಬರೋ ಇದಕ್ಕೆ ಅಡ್ಡ ಹಾಕ್ಕೊಂಡವ್ರೆ. ಯಾರನ್ನೋದು ನಮ್ಗೆ ಗೊತ್ತಿಲ್ಲ. ಇದು ನಾವು ನೋಡ್ದಂಗೆ ಮೊದಲಿಂದಾನು ಸುಮಾರು ವರ್ಷಗಳಿಂದ ಇರ್ತಕ್ಕಂಥ ರೋಡು, ಸರ್ಜಾಪುರ ರೋಡಿಂದ ಇದು ಇಂಡ್ಲಬೆಲೆ ರೋಡ್ ಗಂಟ ಇದು. ದಯವಿಟ್ಟು ಬಂದು ನೀವು ಇದನ್ನು ಎಲ್ರಿಗೂ ಸಾರ್ವಜನಿಕ ಅನುಕೂಲ ಮಾಡಿಕೊಡ್ಬೇಕಾಗಿ ನಾವು ಕೋರ್ಕೊಳ್ತಾ ಇದ್ದೀರಿ.
ಬೆಲೆ ಹಾಗೂ ಸರ್ಜಾಪುರ ರಸ್ತೆಗೆ ಹೋಗುವಂಥ ದಾರಿ ಏನಿತ್ತು ಈ ರಸ್ತೆ, ಈಗ ಯಾರೋ ಈ ಸ್ಥಳವನ್ನು ನಮ್ಮದು ಅಂತೇಳಿ ಬಂದು ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ. ಇದು ಸಾರ್ವಜನಿಕರಿಗೆ ತುಂಬ ತೊಂದರೆ ಕೊಡ್ತಿದೆ. ದಯವಿಟ್ಟು ಬಿದರಗುಪ್ಪೆ ಗ್ರಾಮ ಪಂಚಾಯತಿ PDO ಅಧಿಕಾರಿಗಳಿರ್ಬೋದು, ಆ ಒಂದು ಪಂಚಾಯತಿಯ ಅಧ್ಯಕ್ಷರುಗಳಿರ್ಬೋದು, anekal ತಾಲೂಕಿನ ತಹಸೀಲ್ದಾರ್ ಆಗಿರ್ಬೋದು, ಇದನ್ನು ಗಮನಕ್ಕೆ ತಗೊಂಡು ಇಲ್ಲಿ ಸಾರ್ವಜನಿಕರಿಗೆ ಓಡಾಡಲು ದಾರಿ ಏನು ಬಂದ್ ಮಾಡಿದ್ದಾರೆ, ಇದನ್ನು ತೆರವು ಮಾಡಿಕೊಡ್ಬೇಕು.
ಸ್ವಾಮಿ, ಇದು ಹುಡ್ದಾಗಿಂದ ರಸ್ತೆ ಇದು. ಹುಡ್ದಾಗಿಂದ ನಾನು ಚಿಕ್ಕ ಹುಡುಗನಾಗಿಂದ ರೋಡೇ ಇದು. ಹುಟ್ಟಕ್ಕೆ ಮುಂಚೆನೂ ರೋಡ, ಇವಾಗೂ ರೋಡ ಇದ್ದಿದ್ದು. ಇಷ್ಟಕ್ಕೆ ಮುಂಚೆ ಇವರೆಲ್ಲ ಸರ್ವೆ ಮಾಡಿ ಏನೋ ನಾನು ಸೈಡು ಸೈಡ್ ಅಂತ ಕಾಂಪೌಂಡ್ ಹಾಕಿದ್ದಾರೆ. ಅದು ನೀವು ಎನ್ಕ್ವೈರಿ ಮಾಡಿ ನಮ್ಗೆ ದಾರಿ ಬಿಡಿಸ್ಕೊಡ್ಬೇಕು.
25-30 ವರ್ಷದಿಂದ ಜನ ಓಡಾಡೋ ದಾರಿ ಇದು. ಏಕಾಏಕಿ ಹಿಂಗೆ ರೋಡ್ ಬ್ಲಾಕ್ ಮಾಡಿಬಿಟ್ರೆ ಪಬ್ಲಿಕ್ ಹೆಂಗೆ ಹೋಗೋದು ಬರೋದು? ಪಂಚಾಯತಲ್ಲಿ ಇಂಟಿಮೇಟ್ ಮಾಡಿ ನಮ್ಮ ಸೈಟ್ ಇದು ರಸ್ತೆ ಮಾಡ್ಕೊಂಡಿದ್ದಾರೆ ಅಂತ ಅವ್ರಿಗೆಲ್ಲ ಏನು ಮಾಹಿತಿ ತಲುಪಿಸ್ತೀರಾ? ಏಕಾಏಕಿ ರೋಡ್ ಬ್ಲಾಕ್ ಮಾಡಿಬಿಟ್ರೆ ಈಗ ಪಬ್ಲಿಕ್ ಎಲ್ಲಿ ಸರ್ ಹೋಗೋದು? ಏನಿದು ಕತೆ? ಯಾರು ಕೇಳೋರಿಲ್ವಾ? ಇದಕ್ಕೆ ಸರಿಯಾದ ಒಂದು ಕ್ರಮ ತಗೋಬೇಕು ಅಂತ ನಮ್ಮ ವಿನಂತಿ. ಅಧಿಕಾರಿಗಳು ಇದು ತೆರವುಗೊಳಿಸಿ ಸರ್ ಪ್ಲೀಸ್. ಯಾಕೆ ಅಂದರೆ ಇದು ಒಂದು ಮೇನ್ ರೋಡ್, ಇದು ಒಂದು ಕನೆಕ್ಷನ್ ಮೇನ್ ರೋಡಿಂದ ಒಂದು ಏರಿಯಾಗೆ ಬರ್ತಾ ರೋಡ್ನ ಹಿಂಗೆ ಕ್ಲೋಸ್ ಮಾಡಿಬಿಟ್ರೆ ಪಬ್ಲಿಕ್ ತೊಂದರೆ ಆಗುತ್ತೆ ಸರ್. ಪ್ಲೀಸ್ ಇದೇನೋ ಒಂದು ಕ್ರಮ ತಗೊಳ್ಳಿ.
ಚಿಕ್ಕ ಮಕ್ಕಳಿಂದ ಆವಾಗಿಂದ ರಸ್ತೆನೇ ಇದೆ ಇದು. ನಾವು ಬುದ್ಧಿ ಬಂದಾಗಿಂದ ಇಲ್ಲೇ ರಸ್ತೆಯಲ್ಲಿ ನಮ್ಮ ತೋಟಕ್ಕೆ ಹೋಗೋದಕ್ಕೆ ಬರೋದಕ್ಕೆಲ್ಲ ಓಡಾಡ್ತಾರೆ. ಸಾರ್ವಜನಿಕರೆಲ್ಲ ಹಿಂಗೆ ಓಡಾಡ್ತಾರೆ. ಇವತ್ತು ಯಾರು ಹಾಕಿದ್ದಾರೆ ಮುಳ್ಕಂಬಿ ಅಂತ ಗೊತ್ತಿಲ್ಲ, ಹಾಕಿದ್ದಾರೆ. ನಮ್ಗೆ ಗೌರ್ಮೆಂಟ್ ಅವರು ಬಂದು ಇಲ್ಲಿ ನಿಂತು ನೀವು ಮಾಡಿ ಸಾರ್ವಜನಿಕ ರಸ್ತೆ ಕ್ಲಿಯರ್ ಮಾಡ್ಕೊಡ್ಬೇಕಾಗಿ ನಿಮ್ಮ ಹತ್ರ.
ನಾವು ಚಿಕ್ಕವರಾದಾಗಿಂದಾನು ಈ ರೋಡಲ್ಲಿ ಓಡಾಡ್ತಾ ಇದ್ದೀವಿ. ತುಂಬ ಅನುಕೂಲ ಇತ್ತು ಈ ರೋಡು. ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಇಂದ್ರಬೆಲೆಗೆ ಹೋಗೋರು, ಅತ್ತಿಬೆಲೆ ಏರಿಯಾಗೆ ಹೋಗೋರೆಲ್ಲ. ಅದು ಯಾರಿಗೆ ಏನಾಗಿದೆ ಪ್ರಾಪರ್ಟಿ ಅದು ಗೊತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ರಸ್ತೆ ಕ್ಲಿಯರ್ ಮಾಡಿಕೊಡ್ಬೇಕಂತ.
ಸರಿ, 2007ರಲ್ಲಿ ಟೀಚರ್ಸ್ ಲೇಔಟು ಪ್ಲ್ಯಾನ್ ಪ್ರಕಾರ ಸರ್ವೆ ನಂಬರ್ 37, 39 ಇದರಲ್ಲಿ ಸರ್ವೆ ಇದಾಗಿದೆ, ಕನ್ವರ್ಷನ್ ಆಗಿದೆ. ಆ ಕನ್ವರ್ಷನ್ ಜಾಗದಲ್ಲಿ ಉತ್ತಮ ಅನ್ನೋರ ಹತ್ರ ನಾನು 30, 31 ಸೈಟ್ ತಗೊಂಡೆ. ಆ ಸೈಟ್ನ ತಗೊಂಡಾಗ ಅಲ್ಲಿ ಸೈಟ್ ಇತ್ತು, ಈಗಲೂ ಇದೆ. ಸ್ವಲ್ಪ ದಿವಸ ಗ್ಯಾಪ್ ಕೊಟ್ಟು ನಾನು ಹೊರಗಡೆ ಬಂದು ನೋಡಿದಾಗ ಸೈಟೇ ಇಲ್ಲ. ನಾನು ಇಲ್ಲಿ ಕೇಳಿದ್ರೆ ಇಲ್ಲಿ ನೋಡಿದ್ರು ಸೈಟ್ ಇಲ್ಲ, ಸೈಟ್ ಇಲ್ಲ. ನಾನು ಕನ್ಫ್ಯೂಸ್ ಆಗ್ಬಿಟ್ಟು ಮತ್ತೆ ನಾನು PDO ಅವ್ರ ಹತ್ರ ಹೋಗ್ಬಿಟ್ಟು 2007ರಿಂದ ಇಲ್ಲಿವರೆಗೂ ಟ್ಯಾಕ್ಸ್ ಕಟ್ಕೊಂಡಿದ್ದಾರೆ. ಟ್ಯಾಕ್ಸ್ ರಿಪೋರ್ಟ್ ಇದೆ. ಆಮೇಲೆ ಅದಕ್ಕೆ ಈ ಖಾತಾ ಮಾಡಿದ್ದಾರೆ, ಈ ಖಾತಾ ಇದೆ, 9 11 ಇದೆ. ರತ್ನಮ್ಮ ಅವ್ರ ಹತ್ರ ನಾನು ತಗೊಂಡಿದ್ದು 9 11 ಇದೆ. ಮತ್ತು ಇದಕ್ಕೆ ಈ ಖಾತಾನೂ ಹೊಸದಾಗಿ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿನೂ ಮತ್ತೆ ಟ್ಯಾಕ್ಸ್ ಅಟ್ ಪ್ರೆಸೆಂಟ್ ಇಲ್ಲಿವರೆಗೂ ಕಟ್ಸ್ಕೊಂಡಿದ್ದಾರೆ. ಮನೆ ಕಟ್ಟೋದಕ್ಕೆ ಲೈಸೆನ್ಸ್ ಕೊಟ್ಟಿದ್ದಾರೆ. ಆ ಲೈಸೆನ್ಸ್ ಕೊಟ್ಟರು ನಾನು ಮನೆ ಕಟ್ಟೋದಕ್ಕೆ ಹೋಗಿ ಸೈಟ್ ಕೇಳಿದ್ರೆ ಸೈಟ್ ಇಲ್ಲ. ಅದ್ರ ಮೇಲೆ ಕೇಳಿದ್ರೆ ರಸ್ತೆ ಹೋಗಿದೆ ಅಂತಾರೆ. ಅದಕ್ಕೆ ಮತ್ತೆ ನಾನು ನಾವು ಸರ್ವೆ ಮಾಡಿಕೊಡಿ ಸರ, ನಮಗೆ ಬರಲ್ಲ, ನೀವು DT ಅವ್ರ ಹತ್ರ ಹೋಗಿ ಅಂದರು. ಆ DT ಅವ್ರ ಹತ್ರ ಸರ್ವೆ ಮಾಡ್ಕೊ ಬಂದಾಗ ಯಾವುದೇ ರೀತಿಯ ರಸ್ತೆ ಇಲ್ಲ ಇದು ಅಂತೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟು ನನ್ನ ಹತ್ರ ಇದೆ. ನಾವು EO ಅವ್ರ ಹತ್ರ ಹೋಗಿದ್ದೆ, EO ಅವ್ರ ಹತ್ರನೂ ಕಂಪ್ಲೇಂಟ್ ಮಾಡಿದ್ದೀನಿ, ಅದ್ರ ಕಾಪಿನೂ ಇದೆ. ಆಮೇಲೆ ಈ ಪಂಚಾಯತಿ ಅವ್ರ ಹತ್ರನೂ ಮಾಡಿದ್ದೀನಿ, ಎಲ್ಲರ ಹತ್ರನೂ ಅರ್ಜಿ ಕೊಟ್ಟಿರೋದು ಅಟ್ ಪ್ರೆಸೆಂಟ್ ಇಲ್ಲಿವರೆಗೂ ಇದೆ. ಈಗ ಇವತ್ತು DT ಅವ್ರು ಬಂದಿದ್ದಲ್ಲ, DT ಅವ್ರು ಬಂದಿದ್ದಾರೆ. ಬಂದ್ಬಿಟ್ಟು ನಿಮ್ದು 2 ದಿವಸದಲ್ಲಿ ಸಾಲ್ವ್ ಮಾಡಿಕೊಡ್ತೀನಿ ಅಂದಿದ್ದಾರೆ. ಒಂದು ವೇಳೆ ನಾನು ಕೊಟ್ಟಿಲ್ಲ ಅಂತಂದರೆ ನೇರವಾಗಿ ನಾನು ಲೋಕಾಯುಕ್ತಗೆ ಹೋಗ್ತೀನಿ. ಲೋಕಾಯುಕ್ತ ಹತ್ರ ನನಗೆ ಸೈಟನ್ನು ಹುಡುಕೊಡಿ ಅಂತೀನಿ, ನನ್ನ ಗುರ್ತಿಸ್ಕೊಡಿ ಅಂತೀನಿ. ಅಲ್ಲಿ ಕೊಡೋಕ್ಕಾಗಿಲ್ಲ ಅಂತಂದರೆ ಅವರನ್ನೇ ಕೇಳ್ತೀನಿ, ದಯವಿಟ್ಟು ನನಗೆ ದಯಮಾಡ ಲೆಟ್ರ್ ಕೊಟ್ಬಿಡಿ ನನಗೆ, ನಾನು ಇಲ್ಲೇ ಹೋಗ್ತೀನಿ. ನನ್ನ ಕೂಲಿನಲ್ಲಿ ಮಾಡಿ ತಗೊಂಡಿದ್ದ ಸೈಟನ್ನೇ ಹೋಗ್ಬಿಟ್ಟು ಅಂದರೆ ಸೈಟನ್ನೇ ಕಳ್ತನ ಮಾಡಿದ್ದಾರೆ ಅಂದರೆ ನಾನು ಯಾರನ್ನ ಕೇಳಿ ಯಾರನ್ನ ಮಾವಣೆ ಮಾಡಲಿ? ಇಲ್ಲಿ ಸೈಟ್ ಇದೆ, ಎಲ್ಲ ಈ ಪ್ರಭಾವಿಗಳ ಪ್ರಭಾವದಿಂದ ಅವನ ಹತ್ರ ಮಾಡೋದು 5 ಲಕ್ಷ 6 ಲಕ್ಷ ಮನೆಗಳ ಹತ್ರ ಇವನ್ನೆಲ್ಲ ವಿಚಾರಿಸ್ತಾ ಇದ್ದೀನಿ. 5 ಲಕ್ಷ ಆದಮೇಲೆ ಸೈಟ್ ನಂಬರ್ ಸಾರಿ ಇನ್ನೊಂದು ಸರ್ವೆ ನಂಬರ್ 39ರಲ್ಲಿ ನನ್ನ ಕನ್ವರ್ಷನ್ ಆಗಿರೋ ಜಾಗದಲ್ಲೇ ಅದರಲ್ಲೇನೆ ಏನಾಗಿದೆ, ಸುಮಾರು ಒಂದು 20 ಮನೆ ಸರ್ಕಾರಿ ಜಾಗದಲ್ಲೇ ಕಟ್ಟಿದ್ದಾರೆ. ಅವ್ರಿಗೆಲ್ಲ ಕಟ್ಟೋದಕ್ಕೆ ಪರ್ಮಿಷನ್ ಕೊಟ್ಟು ನನಗೆ ನೀನು ಮನೆ ಕಟ್ಟಂಗಿಲ್ಲ, ನೀನು ಮಾಡಂಗಿಲ್ಲ, ಯಾವುದೇ ರೀತಿ ಮಾಡಂಗಿಲ್ಲ ಯಾಕೆ ಅಂತ ಕೇಳಿದ್ರೆ ಆರ್ಕೆ ಉತ್ತರ ಕೊಡ್ತಾ ಇದ್ದಾರೆ. ಗೌರ್ಮೆಂಟ್ ಪ್ರಕಾರ ನನ್ನ ಜಾಗ ಇದೆ, ನಾನು ಈಗ ಎಲ್ಲಿ ಬೇಲಿ ಹಾಕಿದ್ದೀನಿ, ಇದೇ ನಂದು. ಇದನ್ನ ತೆರವುಗೊಳಿಸೋದಕ್ಕೆ ಮೇಲಿಂದ ಮೇಲೆ ಬೆಳಗ್ಗೆಯಿಂದ ಪ್ರೆಷರ್ಗಳು ಮಾಡ್ತಾ ಇದ್ದಾರೆ. ನಾನು ಯಾವುದೇ ಕಾರಣಕ್ಕೂ ತೆರವು ಮಾಡೋದೇನಾದರೂ ಆದರೆ ನೇರವಾಗಿ ಲೋಕಾಯುಕ್ತಕ್ಕೆ ಹೋಗ್ತೀನಿ, ಅಲ್ಲಿ ಏನು ಬೇಕೋ ಅದು ಮಾಡ್ಕೋತೀನಿ ಅಷ್ಟೇ.
ಎರಡು ಸೈಟ್ ನಂಬರ್ ನಮ್ಮ ಅಣ್ಣನಿಂದ ನಾನು ತೊಗೊಂಡಿದ್ದೀನಿ. ನಿಮ್ಮದು ಇಲ್ಲಿ ಬರೋದಿಲ್ಲ ಅಂತ ಕೇಳಿದಾಗ PDO ಅವರು, ಸರ್ ಇದ್ರಿಗೆಲ್ಲ ಖಾತೆ ಕಂದಾಯ ಮಾಡಿಕೊಟ್ಟಿದ್ದೀರಾ, 11 ಸೈಟ್ ಹಿಂದೆ ಇರೋದು ನಮ್ಮದೇ ಅಲ್ವಾ ಸರ್ ಅಂತ ಹೇಳಿದ್ರೆ, ಏ ಇಲ್ಲ ಇಲ್ಲ ನಾ ಹೇಳೋವರೆಗೂ ಇರಿ ಸರ್, ಅವ್ರಿಗೆಲ್ಲ ಖಾತೆ ಕಂದಾಯ ಮಾಡಿಕೊಟ್ಟಿದ್ದೀರಾ, ಪರ್ಮಿಷನ್ ಕೊಟ್ಟಿದ್ದೀರಾ, ಮನೆ ಕಟ್ತಾ ಇದ್ದಾರೆ, ಎಲ್ಲರಿಗೂ ಇರೋದೇ ಅಲ್ವಾ ಸರ್, ನಮಗೂ ನ್ಯಾಯ ಅಂತ ಕೇಳಿದ್ರೆ, ಇಲ್ಲ ಇದು ರೋಡ್ ಹಾಕಿದ್ದೀವಿ, ನೀನು ಬರಬಾರ್ದು ಇಲ್ಲಿಗೆ, ನಾವು ನೋಟಿಸ್ ಕೊಡ್ತೀವಿ, ತಹಸೀಲ್ದಾರ್ ಬರಲಿ, ಯಾರ್ಯಾರ ಮೇಲೂ ಸಬೂಬುಗಳು ಹೇಳ್ಕೊಂಡು ಇದುವರೆಗೂ ಮಾಡ್ಕೊಬಂದರು. ಇವತ್ತಿನ ದಿವಸ ನಾನು ನನ್ನ ಸೈಟು ಜವಾಬ್ದಾರಿ ಅಂದ್ಬಿಟ್ಟು ಹಾಕಿದ್ದೀನಿ. ನನ್ನ ತಪ್ಪು ಕರೆಕ್ಟಾಗಿ ಗೊತ್ತಿಲ್ಲ. ನನ್ನ ಅವರು ಏನು ಈ ಪ್ಲಾನ್ ಪ್ರಕಾರ ಮನೆ ಕಟ್ತಾ ಇದ್ದಾರೆ 11, ಅದರಿಂದ ಇರೋದು ನಂದು, ನಮ್ಮ ಅಣ್ಣಂದು.
ಈಗ ನೀವು ಸೈಟ್ ಯಾವಾಗ ತಗೊಂಡ್ರಿ?
ನಾನು ತೊಗೊಂಡು ಒಂದು 6 ತಿಂಗಳಾಯ್ತಾನೆ. ಪ್ರಭಾವಿಗಳು ಜಾಸ್ತಿ ಇದ್ದಾರೆ, ಪ್ರಭಾವಿಗಳು.
ಪ್ರಭಾವಿಗಳಿಂದ ನಾವು ಇದನ್ನು ತಡ್ಕೊಳ್ಳೋದಕ್ಕೋಸ್ಕರ ಇದನಿಗೆ ನಾನು ಜನರಲ್ ಆಗಿ ಕೊಟ್ಟಿದ್ದೀನಿ,
ಆಮೇಲೆ ಬೇರೆ ನಮ್ಮ ಎಲ್ಲರೂ ಕಟ್ಟಿದ್ದಾರೆ. ನಾವು ಬಡವರು ಅಂತ ಬಂದು ನಾವು ಯಾವುದೋ ದುಡ್ಡು ಹಾಕಿ ಬಂಡವಾಳ ಹಾಕಿ ಕಷ್ಟಪಟ್ಟು ಇಲ್ಲಿ ಕುತ್ಕೊಂಡಾಗ ಇಲ್ಲ ಇದು ರೋಡು, ನೀನು ಬರಬಾರ್ದು ಇಲ್ಲಿಗೆ ಅಂತ ಎಲ್ಲ ಇವತ್ತಿನ ದಿವಸ ತಹಸೀಲ್ದಾರು ಇವರೆಲ್ಲ ಬಂದು ಇವತ್ತಿನ ದಿವಸ ಇಲ್ಲಿ ಇಲ್ಲಪ್ಪ ಇದನ್ನ ತೆಗಿಬೇಕು, ನಿನ್ಗೇನು ನ್ಯಾಯ ಇದೆಯೋ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಅದರಿಂದ ತಹಸೀಲ್ದಾರ್ ಅವ್ರಿಗೆ ಮನವಿ ಮಾಡ್ತೀನಿ, ನಮ್ಮ ಸ್ಥಳ ನಮ್ಗೆ ಗುಡಿಸ್ಕೊಡ್ಬೇಕಾಗಿ ವಿನಂತಿ. ಯಾಕಂದರೆ ಖಾತೆ ಕಂದಾಯ ಎಲ್ಲ ಕಟ್ಸ್ಕೊಂಡಿದ್ದಾರೆ, ಕಾನೂನು ಪ್ರಕಾರ ಎಲ್ಲ ನಾನು ಕರೆಕ್ಟಾಗಿದ್ದೀನಿ, ನನ್ನ ನ್ಯಾಯ ತೋರಿಸ್ಕೊಡ್ಬೇಕು ತಹಸೀಲ್ದಾರ್ ಅಂತ ಕೇಳ್ಕೊತೀನಿ.